ಉಚ್ಚ ನ್ಯಾಯಾಲಯ ಕರ್ನಾಟಕಕ್ಕೆ ರಾಷ್ಟ್ರೀಯ ಪ್ರಾಕೃತಿಕ ವಿಕೋಪ ನಿಧಿಯಿಂದ ತಕ್ಷಣವೇ ಬರ ಪರಿಹಾರ ಹಣ ಬಿಡುಗಡೆ ಮಾಡುವಂತೆ ನೀಡಿರುವ ಆದೇಶವನ್ನು ಸ್ವಾಗತಿಸಿರುವ ಕಾಂಗ್ರೆಸ್ ಮುಖಂಡ ಶಿವನಂಜು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರನ್ನ ಬೆಂಬಲಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಸೆಪ್ಟೆಂಬರ್ 23ರಲ್ಲಿ ಕರ್ನಾಟಕ ಸರ್ಕಾರ ಬರ ಘೋಷಣೆ ಮಾಡಿದ್ದು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕೇಂದ್ರಕ್ಕೆ ಮನವಿ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಕೇಂದ್ರ ಬರ ಅಧ್ಯಯನ ತಂಡ ರಾಜ್ಯಕ್ಕೆ ಆಗಮಿಸಿ ಭೀಕರ ಪರಿಸ್ಥಿತಿ ಇರೋದನ್ನ ಮನವರಿಕೆ ಮಾಡಿಕೊಂಡು ರಾಷ್ಟ್ರೀಯ ಪ್ರಾಕೃತಿಕ ವಿಕೋಪ ನಿಧಿಯಿಂದ ಕರ್ನಾಟಕ ರಾಜ್ಯಕ್ಕೆ ಬರ ಪರಿಹಾರ ನೀಡುವಂತೆ ಶಿಫಾರಸು ಮಾಡಿದ್ದು, ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಬರ ಪರಿಹಾರಕ್ಕೆ ಮನವಿ ಮಾಡಿದ್ರು. ಆದರೆ ಹಣ ಬಿಡುಗಡೆ ಮಾಡದೆ ರಾಜ್ಯಕ್ಕೆ ಅನ್ಯಾಯ ಮಾಡಲಾಗಿತ್ತು ಅಂತ ದೂರಿದ್ರು.
ನಿನ್ನೆ ಈ ದೇಶದ ಘನ ಸರ್ವೋಚ್ಚ ನ್ಯಾಯಾಲಯ ಏನು ಬರ ಪರಿಹಾರಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ, NDRFನಿಂದ ಬಿಡುಗಡೆ ಮಾಡಬೇಕು ಅಂತೇಳಿ ಏನು ಆದೇಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದನ್ನು 6 ಕೋಟಿ ಕನ್ನಡಿಗರ ಪರವಾಗಿ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಜನದ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ. ಈ ಆದೇಶದಿಂದಾಗಿ ಎಷ್ಟು ಜನಗಳಿಗೆ ಅನುಕೂಲ ಆಗಿದೆ ಅಂತೇಳಿದರೆ, ಜನ ಜಾನುವಾರುಗಳಿಗೆ ಕುಡಿಯೋ ನೀರಿರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ತಕ್ಕಂಥದ್ದು ಇರ್ಬೋದು, ತುರ್ತು ಕೆಲಸಕ್ಕೆ ಬಳಸ್ತಕ್ಕಂಥ ಒಂದು ಹಣವನ್ನು ಏನು ಬಿಡುಗಡೆ ಮಾಡದೆ ಕೇಂದ್ರ ಸರ್ಕಾರ ಮೊಂಡಾಟ ಮಾಡ್ತಾಯಿತ್ತು. ಆ ಮೊಂಡಾಟಕ್ಕೆ ನಿನ್ನೆ ಸುಪ್ರೀಂ ಕೋರ್ಟ್ ತೆರೆ ಎಳೆದಿದೆ, ಸೂಕ್ತ ಆದೇಶವನ್ನು ಮಾಡಿದೆ. ಕಳೆದ ಸೆಪ್ಟೆಂಬರ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಕಂದಾಯ ಸಚಿವರು ಹಾಗೂ ಕೃಷಿ ಸಚಿವರು ಸರ್ಕಾರ ಬರವನ್ನು ಘೋಷಣೆ ಮಾಡಿದ್ದು, ಸೆಪ್ಟೆಂಬರ್ನಿಂದ ಸತತವಾಗಿ ಇಲ್ಲಿಯವರೆಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸಚಿವರು, ಇಬ್ಬರು ಸಚಿವರು, ಕಂದಾಯ ಸಚಿವರು, ಕೃಷಿ ಸಚಿವರು ಬೈರೇಗೌಡರು ಮತ್ತು ಎನ್ ಚಲುವರಾಯಸ್ವಾಮಿ ಇಬ್ಬರೂ ಕೂಡ ದೆಹಲಿಗೆ ಹೋಗಿ ಕಂದಾಯ ಮಂತ್ರಿಗಳನ್ನು, ಕೃಷಿ ಸಚಿವರನ್ನು, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ಹಲವಾರು ಪ್ರಯತ್ನ ಮಾಡಿದರೂ ಕೂಡ ಅವರಿಗೆ ಭೇಟಿಗೆ ಅವಕಾಶವನ್ನು ಕೊಡಲಿಲ್ಲ. ಆದರೂ ಸುಧಾ ಅವರು ಅಲ್ಲಿರ್ತಕ್ಕಂಥ ಅಧೀನ ಕಾರ್ಯದರ್ಶಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಬಂದದರ ಮೇರೆಗೆ ಅಧ್ಯಯನ ತಂಡ ಬಂದು ಮಂಡ್ಯದಲ್ಲಿ ಎಲ್ಲ ಅಧ್ಯಯನವನ್ನು ಮಾಡಿ ವರದಿಯನ್ನು ಕೊಟ್ಟಿದೆ. ವರದಿ ಹೆಂಗೆ ಕೊಟ್ಟಿದೆ? ಇದರಲ್ಲಿ ಕರ್ನಾಟಕದಲ್ಲಿ ಭೀಕರವಾದಂಥ ಬರಗಾಲ ಇದೆ, ಅವರಿಗೆ ಹಣ ಕೊಡ್ತಕ್ಕ ಬಿಡುಗಡೆ ಮಾಡ್ತಕ್ಕಂಥದ್ದು ಸರಿ ಅಂತ ಹೇಳಿರ್ತಕ್ಕಂಥ ಶಿಫಾರಸನ್ನು ಮಾಡಿದರೂ ಸುಧಾ ಆ ಶಿಫಾರಸನ್ನು ಯಾವುದೇ ಸಭೆ ಸೇರಿ ಅಮಿತ್ ಶಾ ಅವರಾಗಲಿ, ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರಾಗಲಿ ಒಂದು ಸಭೆ ಮಾಡಿ ತಕ್ಷಣವೇ, ಏಕೆಂದರೆ ಈ ಪ್ರಾಕೃತಿಕ ವಿಕೋಪ ನಿಧಿ ಇರ್ತಕ್ಕಂಥದ್ದು ತಕ್ಷಣವೇ ಬಿಡುಗಡೆ ಮಾಡೋದಕ್ಕೆ ಅಂತಕ್ಕೋಸ್ಕರ ಇರ್ತಕ್ಕಂಥದ್ದು. ಆದರೆ ಅದನ್ನು ಹಣ ಬಿಡುಗಡೆ ಮಾಡದೆ ಇದರವರೆಗೆ ನಾವು ಕೊನೆಗೆ ಘನ ನ್ಯಾಯಾಲಯಕ್ಕೆ ಹೋಗಬೇಕಾದಂಥ ಒಂದು ದುರಂತ ಪರಿಸ್ಥಿತಿಗೆ ತಳ್ಳಿರ್ತಕ್ಕಂಥ BJP ಸರ್ಕಾರ ಅದು ಯಾವ ಮುಖ ಹೊತ್ಕೊಂಡು, ಮತ್ತು ಮೈತ್ರಿ ಸರ್ಕಾರ, JDS ಮೈತ್ರಿ ಸರ್ಕಾರ ಯಾವ ಮುಖ ಹೊತ್ಕೊಂಡು ಮತ ಕೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಏಕೆಂದರೆ JDS ಮತ್ತು BJP ಮೈತ್ರಿಯನ್ನು ಮಾಡಿಕೊಂಡಿವೆ. ಕಳೆದ 8-10 ತಿಂಗಳಿಂದ ಮೈತ್ರಿ ಇದೆ, ಮೈತ್ರಿ ಮಾಡಿಕೊಂಡು ಎರಡು ಪಕ್ಷಗಳು ಹೋಗ್ತಾ ಇವೆ. 27 ಜನ ಸಂಸದರಿದ್ದರೂ ಕೂಡ, ಮೈತ್ರಿ ಸರ್ಕಾರ 27 ಜನ ಸಂಸದರಿದ್ದರೂ ಕೂಡ ಇದರಲ್ಲಿ ಕೇಂದ್ರದಲ್ಲಿ ಅವರ ಒಂದು ಒತ್ತಡವನ್ನು ಏರಿ ಹಣವನ್ನು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ 27 ಜನ ಸಂಸದರನ್ನ ಕರ್ನಾಟಕ ನಾವು ಕಳಿಸಿದ್ದೀವಿ ಅಂತ ಹೇಳಿದ್ರೆ ನಮಗೆ ನಿಜಕ್ಕೂ ಅದು ನಮ್ಮ ದೌರ್ಭಾಗ್ಯ. ಇಂಥವ್ರನ್ನ ಕಳಿಸ್ಕೊಟ್ಟಿದ್ದೀವಿ, ಮಾತನಾಡದೇ ಇರತಕ್ಕಂಥವ್ರನ್ನ, ಬರ ಪರಿಹಾರಕ್ಕೆ ಹಣವನ್ನು ಕೊಡಿಸ್ತಾ ಇರ್ತಕ್ಕಂಥದ್ದನ್ನು, ಮತ್ತು ನಮಗೆ ಬರಬೇಕಾದಂಥ GST, ನಮ್ಮ ಪಾಲಿನ ತೆರಿಗೆ ಹಣವನ್ನು GST ಇದನ್ನು ಹಣ 1,85,000 ಕೋಟಿ ಬರಬೇಕು ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ನ್ಯಾಯಯುತವಾಗಿ ಬರಬೇಕಾದಂಥದ್ದು. ಅಂಥ ಹಣವನ್ನು ಕೂಡ ಇದುವರೆಗೆ 27 ಜನ ಸಂಸದರು ಇದ್ಕೊಂಡು ನಾವು ಪಡ್ಕೊಳ್ಳೋಕ್ಕಾಗಿಲ್ಲ. ಈಗ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮೇಕೆದಾಟು ಯೋಜನೆ ಮಾಡ್ತೀನಿ ಅಂತ ಹೇಳ್ತಾರೆ. ನಿಜಕ್ಕೂ ಎಂಥ ಸುಳ್ಳು ಹೇಳ್ತಾ ಇದ್ದಾರೆ, ಎಂಥ ಬೂಟಾಟಿಕೆ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಸುದ್ದಿಗೋಷ್ಠಿಯಲ್ಲಿ ಕಿಲಾರ ಚಿನ್ನೇಗೌಡ, ಕಿಲಾರ ಕೃಷ್ಣ, ಶಿವಲಿಂಗಣ್ಣ, ಮಾಜಿ ನಗರಸಭೆ ಸದಸ್ಯ ಶಂಕರೇಗೌಡ, ಕೆಂಪರಾಜು ಉಪಸ್ಥಿತರಿದ್ದರು.